ಕಲಿಕಾртиಕವರೇ ನಿಮ್ಮ ಹಾಸ್ಯದ ಮೂಲಕ ನಗೆ ಚಟಾಕಿ ಮೂಲಕ ನಮ ಎಲ್ಲರಿಗೂ ಚಿರಪರಿಚಿತರು ನೀವು ಇದೀಗ ದ ಡೆವಿಲ್ನಲ್ಲಿ ನಿಮ್ಗೆ ಎಷ್ಟು ಖುಷಿ ಆಯ್ತು ದ ಡೆವಿಲ್ ಜೊತೆಗೆ ಕೆಲಸ ಮಾಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ ಪ್ರಗಬ್ ಸರ್ ನಿಮ್ಮ ಸ್ಪೆಷಲ್ ಥ್ಯಾಂಕ್ಸ್ ಮೋಸ್ಟ್ಲಿ ಈ ಬಾಡಿಲಿ ಯಾವುದನ್ನ ತೆಗೆದುಕೊಟ್ರು ಕೊಟ್ಟ್ರು ನನಗೆ ನಿಮ್ಮ ಋಣ ತೀರಿಸಕ ಆಗಲ್ಲ ಅನ್ಸುತ್ತೆ ಸೋ ಅಷ್ಟು ದೊಡ್ಡ ಅವಕಾಶ ಕೊಟ್ಟಿದೀರಾ ನಾನು ಯಾವಾಗಲೂ ಅನ್ಕೊಂತಾ ಇರ್ತೀನಿ ದರ್ಶನ್ ಸರ್ ಸಿನಿಮಾ ನೋಡೋಕ್ಕೆ ಕಷ್ಟ ಪಡ್ತಾ ನಾನು ಇವತ್ತು ಆ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಇಷ್ಟು ದೊಡ್ಡ ಪ್ರಮೋಷನ್ ನನಗೆ ಅಳೂನೇ ಬರುತ್ತೆ ಅಂದರೆ ಇಷ್ಟು ದೊಡ್ಡವ್ರ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೂ ಅವಕಾಶ ಸಿಕ್ಕಿದೆ ಅಲ್ಲ ಮೋಸ್ಟ್ಲಿ ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿ ತನಕ ಅನ್ಸುತ್ತೆ ಸಾರಿ ಥ್ಯಾಂಕ್ ಯು ಸರ್ ಇಷ್ಟು ದೊಡ್ಡ ಅವಕಾಶ ಮತ್ತೆ ನನ್ನ ಲೈಫಲ್ಲಿ ಯಾವತ್ತು ಸಿಗುತ್ತೋ ನಂಗೆ ಗೊತ್ತಿಲ್ಲ ಅಷ್ಟು ದೊಡ್ಡ ಅವಕಾಶ ಸಿಕ್ಕಿದೆ ಆ್ಯಂಡು ನನಗನ್ಸೋದು ಒಂದೇ ಫೈನಲಿ ಹೇಳೋದಂದ್ರೆ ಯಾರಾದರೂ ಕರ್ನಾಟಕದಲ್ಲಿ ಕನ್ನಡದ ಬೋರ್ಡ್ ಹಾಕಿಲ್ಲ ಅಂದರೆ ನಮ್ಮ ರಕ್ತ ಕುದಿತಿದೆ ಅಂಥದ್ರಲ್ಲಿ ನಮ್ಮ ಬಾಸ್ ಕನ್ನಡಕ್ಕೋಸ್ಕರನೇ ಬದುಕ್ತಾ ಇದಾರೆ ಅವ್ರ ಸಿನಿಮಾನ ನಾವು ಜಾಸ್ತಿ ಗೆಲ್ಸ್ಬೇಕು ಅವ್ರಿಗಿರೋ ಪೇಯ್ನೆಲ್ಲ ಅವ್ರ ಸಿನಿಮಾ ಗೆದ್ದಿದ್ದಕ್ಕೆ ಅವ್ರಿಗಿರೋ ಪೇಯ್ನೆಲ್ಲ ಹೋಗ್ಬೇಕು ನನಗೆ ನಿನ್ನೆ ಅನಿಸ್ತಾ ಇತ್ತು ಗ್ಲಿಮ್ಸ್ ಬಿಟ್ಟಾಗ ಬರ್ತಾ ಇದ್ದೀನಿ ಚಿನ್ನ ಅಂತ ಇತ್ತಲ್ಲ ಅದು ಬಿಟ್ಟಾಗ ನಂಗೆ ಅನಿಸ್ತಾ ಇತ್ತು ಎಂತೆಂಥ ಕೆಟ್ಟ ಸಂದರ್ಭಕ್ಕೆ ಅಶ್ವಿನಿ ದೇವತೆಗಳು ಅಸ್ತು ಅಂದಿದ್ದಾರೆ ಯಾಕೆ ಈ ಗ್ಲಿಮ್ಸಿಗೆ ಒಂದ್ಸತಿ ಅಸ್ತು ಅಂದ್ಬಿಡ್ಬಾರ್ದು ನಾಡ್ ಸಿನಿಮಾ ನಾವು ಅವ್ರ ಜೊತೆ ಅವ್ರ ಜೊತೆನೂ ನಾವು ಯಾಕೆ ಕುತ್ಕೊಂಡು ಸಿನಿಮಾ ನೋಡಬಾರ್ದು ಮೋಸ್ಟ್ಲಿ ನಾನು ಅತ ಕಲಾವಿದ ಅನ್ಸುತ್ತೆ ಇಷ್ಟೋ ತನಕ ಅವ್ರ ಜೊತೆ ಸಿನಿಮಾ ಮಾಡಿದವರೆಲ್ಲ ಅವ್ರ ಜೊತೆ ಥಿಯೇಟ್ರಲ್ಲಿ ಕುತ್ಕೊಂಡು ಸಿನ್ಮಾ ನೋಡಿದ್ದಾರೆ ನಮ್ಗೆ ಅದೃಷ್ಟ ಇಲ್ಲ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿನೋ ಅವ್ರ ಜೊತೆ ಕುತ್ಕೊಂಡು ಸಿನಿಮಾ ನೋಡೋಷ್ಟು ಅವಕಾಶ ಅದೃಷ್ಟ ಇಲ್ಲ ನಮ್ಗೆ ಗೊತ್ತಿಲ್ಲ ಬೇಗ ಬರ್ತೀನಿ ನಾನು ಅವ್ರ ಜೊತೆ ಸಿನಿಮಾ ನೋಡ್ತೀವಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಪ್ರಕಾಶ್ ಅಂಡ್ ಕಾಂತರಾಜ್ ಸರ್ ನಾನು ಮರೆಯಂಗೆ ಇಲ್ಲ ಅವರೇ ಪ್ರಕಾಶ್ ಸರ್ ಪರಿಚಯ ಮಾಡಿಸ್ಕೊಡ್ತೀನಿ ಥ್ಯಾಂಕ್ಸ್ ಅಣ್ಣ ನಾನು ಕೊನೆ ತನಕ ನಿಮ್ಮ ಮಗನ ಥರ ಇದ್ದು ಅದು ಏನೇ ಇದ್ರು ನಾನು ನಿಮ್ಮ ಜೊತೆ ಇರ್ತೀನಿ ಥ್ಯಾಂಕ್ಸ್ ಅಣ್ಣ ಥ್ಯಾಂಕ್ ಯು ಸೋ ಮಚ್ ಸಾರಿ ನನ್ನ ಶೇರು ಲೈಕು ಕಮೆಂಟ್ಗೆಲ್ಲ ಮಾತಾಡೋದು ಇಲ್ಲ ನನ್ನ ಮೀಡಿಯಾ ಮುಂದೆ ಆ ಥರ ಇದು ಮಾಡೋದು ಇಲ್ಲ ನನಗೆ ಬಂತು ಅಷ್ಟೆ ಸಾರಿ ದಯವಿಟ್ಟು ಕ್ಷಮಿಸಿ ಸಾರಿ ಎಲ್ಲರೂ ಸಿನಿಮಾ ನೋಡಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ನಮ್ಮ ಭಾಷೆ ಹೇಳಿರೋದು ಇಷ್ಟೇ ಸ್ಟಾಪ್ ಪೈರೈಸಿ ಇದನ್ನು ನಂಬ್ಕೊಂಡು ನನ್ನಿಂದ ಹಿಡ್ದು ಪೋಸ್ಟ್ರು ಅಂಟಿಸಿ ಥಿಯೇಟರ್ ಅಲ್ಲಿ ಪಾಪ್ಕಾರ್ನ್ ಮಾಡೋನವರೆಗೂ ಇದನ್ನ ನಂಬ್ಕೊಂಡೆ ಬದುಕ್ತಾ ಇದೀವಿ ನಮ್ಮ ಹೊಟ್ಟೆ ಮೇಲೆ ದಯವಿಟ್ಟು ಹೊಡಿಬೇಡಿ ನಾವು ನಿಮ್ಮನ್ನ ಸಂತೋಷ ಕೆಲಸ ಮಾಡೋದು ಅದನ್ನ ಕೊನೆ ತನಕನು ಮಾಡ್ತೀವಿ ಥ್ಯಾಂಕ್ಸ್ ಅಂಡರ್ಸ್ಟ್ಯಾಂಡ್ ಹುಲಿ ಕಾರ್ತಿಕ್ ಅವರೇ ನಿಮ್ಮ ಪ್ರತಿಭೆಗೆ ಸಿಕ್ಕಂತಹ ಗೌರವ ಇದು ಯು ಡಿಸರ್ವ್ ಇಟ್ ಆಲ್ ದ ವೆರಿ ಬೆಸ್ಟ್ ಎಲ್ಲ ಎಲ್ಲ ಒಳ್ಳೇದಾಗಲಿ ಹುಲಿ ಕಾರ್ತಿಕ್ ಅವರೇ ಥ್ಯಾಂಕ್ ಯು ಸೋನಿಯಾ ಮ್ಯಾಮ್ ಥ್ಯಾಂಕ್ ಯು ರಾಜ್ ಒನ್ ಸೆಕೆಂಡ್ ಥ್ಯಾಂಕ್ ಯು ಹುಲಿ ಕಾರ್ತಿಕ್ ಥ್ಯಾಂಕ್ ಯು ಒನ್ ಸೆಕೆಂಡ್ ಥ್ಯಾಂಕ್ ಯು ಮ್ಯಾಮ್ ಒಂದು ಮೂರು ಜನರು ಮ್ಯಾಮ್ ನಿಮ್ಗೂ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ನನ್ನನ್ನು ಸರ್ ನನ್ನ ನೋಡಿದ ತಕ್ಷಣ ಮ್ಯಾಮ್ ಹತ್ರ ಒಂದ್ಸರಿ ಮ್ಯಾಮ್ ಹತ್ರ ಹೋಗಿ ಮ್ಯಾಮ್ ನನ್ನ ನೋಡಿದ ತಕ್ಷಣ ಮಾಡ್ತೀರಾ ಓಕೆ ಡನ್ ಮಾಡಿ ಅಂತ ಪ್ರಶ್ನೆನೇ ಕೇಳಿಲ್ಲ ಆಡಿಷನ್ ಗಿಡಿಷನ್ ಅನ್ಕೊಂಡಿದ್ದೆ ನಾನು ಅವ್ರು ಆಡಿಷನ್ ತಗೊಂಡಿಲ್ಲ ಸದ್ಯಕ್ಕೆ ಆಡಿಷನ್ ತಗೊಂಡಿದ್ರೆ ಮೋಸ್ಟ್ಲಿ ಸೆಲೆಕ್ಟ್ ಆಗ್ತಿರ್ಲಿಲ್ಲ ನಾನು ಥ್ಯಾಂಕ್ಸ್ ಮೇಡಮ್ ಇವರು ಟ್ರೂ ಟ್ಯಾಲೆಂಟ್ ಖಂಡಿತವಾಗಿ ನಿಮ್ಗೆ ಅವಕಾಶ ಸಿಕ್ಕಿ ಸಿಗುತ್ತೆ ಕೂಡ